ಸರ್ ಹಾಂ
ಗ್ರಾಮದಲ್ಲಿ ನಾವೆಲ್ಲ ಸೌಹಾರ್ದತೆಯಿಂದ ಇಲ್ಲಿ ಏನು ಪೋಲಿಂಗ್ ತುಂಬ ಶಾಂತಿಯುತವಾಗಿ ನಡೀತಾ ಇದ್ದು, ಅದೇ ರೀತಿ ನಮ್ಮ ಮುರುಗಮಲ್ಲ ಹೋಬಳಿಯಲ್ಲೂ ಸಹ ಎಲ್ಲ ಬೂತ್ಗಳಲ್ಲಿ ನಾವು ಬೆಳಗ್ಗೆಯಿಂದ ಹೋಗಿ ನೋಡಿದ ಸಂದರ್ಭದಲ್ಲಿ ಶಾಂತಿಯುತವಾಗಿ ಮತದಾನ ನಡೆಯುತ್ತಿದ್ದು, ಯಾವುದೇ ಗಲಾಟೆಗಳ ಆಸ್ಪದ ಇಲ್ಲ. ಮತ್ತು ತಾಲೂಕಿನಲ್ಲೂ ಸಹ ಚಿಂತಾಮಣಿ ತಾಲೂಕಿನಲ್ಲಿ ಶಾಂತಿಯುತವಾಗಿ ಮತದಾನ ನಡೀತಿದ್ದು, ಈಗಾಗಲೇ ನಲವತ್ತರಿಂದ ಐವತ್ತು ಪರ್ಸೆಂಟು ಎಲ್ಲ ಬೂತ್ಗಳಲ್ಲೂ ಸಹ ಪೋಲಿಂಗ್ ಆಗ್ತಾ ಇದೆ. ಮುರುಗಮಲ್ಲ ಗ್ರಾಮದಲ್ಲಿ ಏನಿವತ್ತು ಮೂರು ಬೂತ್ಗಳಿದ್ದು, ಸುಮಾರು ವರ್ಷಗಳಿಂದ ನಾವೆಲ್ಲ ಏನು ತಹಸೀಲ್ದಾರ್ ಮನವಿ ಕೊಟ್ಟಿದ್ದೇವೆ. ಇಲ್ಲಿ ಮುಂದೆ ನಡೀತಕ್ಕಂಥ ಚುನಾವಣೆಯಲ್ಲಿ ನಾಲ್ಕು ಬೂತನ್ನು ಮಾಡಬೇಕು, ಜನ ಜಂಗುಳಿಯನ್ನು ತಪ್ಪಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಅಧಿಕಾರಿಗಳಿಗೆ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಮತ್ತು ಇನ್ನು ಇಲ್ಲಿ ಇವತ್ತು ಬೂತ್ಗಳು
ಹೆಂಗೆ ನಡೆದಿದೆ ಸರ್ ಚುನಾವ್ ಚುನಾವಣೆ ಹೆಂಗೆ ನಡೆದಿದೆ?
ಚುನಾವಣೆ ಶಾಂತಿಯುತವಾಗಿ ನಡೀತಾ ಇದೆ
ಯಾರ ಕಡೆ ಒಲವಿದೆ ಸರ್?
ಸರ್. ನಾನು ಬೆಳಗ್ಗೆಯಿಂದ ನಮ್ಮ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಬೂತ್ಗಳನ್ನು ನೋಡ್ತಾ ಇದ್ದರೆ ಗೌತಮ್ ಪರ ಹೆಚ್ಚಿನ ಒಂದು ಒಲವನ್ನು ಕಂಡುಬರ್ತಾ ಇರ್ತಕ್ಕಂಥದ್ದು ಕಂಡುಬರ್ತಾ ಇದೆ. ನೂರಕ್ಕೆ ನೂರು ಗೌತಮ್ ಅವರು ಗೆಲ್ಲುವಂಥ ಎಲ್ಲ ಒಂದು ಲಕ್ಷಣಗಳು ನಮ್ಮ ತಾಲೂಕಿನಲ್ಲಿ ಕಾಣಿಸ್ತಾ ಇದೆ.
Okay sir, okay. ಬಿಟ್ಟು ನೀವು ಮಾತಾಡಿ.
ಇದು ನಂದಿಗಾನಹಳ್ಳಿ ಗ್ರಾಮ ಪಂಚಾಯತಿ, ನಂದಿಗಾನಹಳ್ಳಿ ಗ್ರಾಮ. ಇಲ್ಲಿ ನಾವು ಮೊದಲಿನಿಂದಲೂ ಕೂಡ ಎಂ ಸಿ ಸುಧಾಕರ್ ಫಾಲೋವರ್ಸ್ ನಾವೆಲ್ಲ. ಆಂಜನೇಯ ರೆಡ್ಡಿ ಅವ್ರ ಕಾಲದಿಂದಲೂ ಕೂಡ ನಾವು ಒಂದೇ ದಾರಿಯಲ್ಲಿ ಬರ್ತಾಯಿದ್ವಿ. ಅವ್ರು ಎಲ್ಲಿದ್ದರೆ ನಾವು ಅಲ್ಲಿರ್ತೀವಿ. ಈಗ ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಪಾರ್ಟಿ ಜಯ ಗಳಿಸುತ್ತೆ.
ಈ ಚುನಾವಣೆ ಏನು,
ನಾವೆಲ್ಲ ಕಾಂಗ್ರೆಸ್ ಪಾರ್ಟಿ ಓಟ್ ಹಾಕಿದ್ದೇವೆ, ಹಾಕ್ತಾ ಇದ್ದೇವೆ. ಈ ಚಿ ಅಲ್ಲ ಸರ್, ನಾವು ನಮ್ಮದೊಂದು ಪಾಲಿಸಿ ಇದು.
ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ದೀರಿ?
ಇಲ್ಲಿ ನಾವು ನಮ್ಮ ತಾತಗಾರ ತಾತನವ್ರ ಕಾಲದಿಂದಲೂ ಕೂಡ ನಾವು ಎಂ ಸಿ ಸುಧಾಕರ್ ರೆಡ್ಡಿ ಅವ್ರ ತಾತ ಎಂ ಸಿ ಆಂಜನೇಯ ರೆಡ್ಡಿ ಅವ್ರ ಫಾಲೋವರ್ಸ್ ನಾವು. ಅವ್ರು ಎಲ್ಲಿದ್ದರೆ ಅಲ್ಲಿರ್ತೀವಿ ನಾವು, ಆ ಥರ ಬಂದಿದ್ದೀವಿ. ಅದರಲ್ಲೂ ಈಗ ಒಂದು ಜ ಜನ ಕೂಡ ಇದೇ ಗ್ಯಾರಂಟೀಸ್ ಇದೆಯಲ್ಲ, ಅದ್ರ ಪ್ರಭಾವ ಜಾಸ್ತಿ ಇದೆ.
ಜನ ಯಾವ ರೀತಿನಲ್ಲಿ ಹಾಕಿದ್ದಾರೆ ಇವತ್ತು ಮತ?
ಆದ್ದರಿಂದ ನಮ್ಮ ಗ್ರಾಮದಲ್ಲಿ ಸರ್ವೇ ಸಾಮಾನ್ಯ ನಮ್ಮದು ಮೆಜಾರಿಟಿ ನಮ್ಮ ಸುಧಾಕರ್ ಪಾರ್ಟಿನೇ, ಕಾಂಗ್ರೆಸ್ ಪಾರ್ಟಿನೇ ಇಲ್ಲಿ ಮೆಜಾರಿಟಿ ಬರುತ್ತೆ. ನಾವು ಒಟ್ಟಿನಲ್ಲಿ ನಮ್ಮ ತಾಲ್ಲೂಕು ಕೂಡ ನಮ್ಮ ಸುಧಾಕರ್ ಪಾರ್ಟಿನೇ ಮೆಜಾರಿಟಿ ಬರುತ್ತೆ. ನಮ್ಮ ಜಿಲ್ಲೆ ಕೂಡ ಕಾಂಗ್ರೆಸ್ ಪಾರ್ಟಿ ಗೆಲುವು ಖಚಿತ. ಚಿಕ್ಕಬಳ್ಳಾಪುರನೂ ಅಷ್ಟೇ ಕಾಂಗ್ರೆಸ್ಸೇ ಬರುತ್ತೆ ಅಂತ ನಮ್ಮ ನಂಬಿಕೆ.
ಮೊದಲ ನಮ್ಮದು ನಿಮ್ಮಕಾಯಿಲ ಅಲ್ಲಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯತಿ. ನಮ್ಮ ಪಂಚಾಯತಿಯಲ್ಲಿ ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಕಾಂಗ್ರೆಸ್ ಸರ್ ಕಾಂಗ್ರೆಸ್ ಬರುತ್ತೆ.
ಎಷ್ಟು ಓಟ್ ಓಟ್ಸ್ ಒಟ್ಟು ಓಟ್ಸ್ ಎಷ್ಟಿದೆ?
ನಮ್ಮ ನಮ್ಮ ಪಂಚಾಯತಿಯಲ್ಲಿ ನಾಲ್ಕು ಸಾವಿರದ ಚಿಲ್ಲರೆ ಇದೆ.
ಇಲ್ಲಿ ಸಾವಿರ ಓಟ್ ಇದೆ. ಇಲ್ಲಿ
ಅಷ್ಟು ಅದರಲ್ಲಿ ಎಷ್ಟು ಬರುತ್ತೆ?
ಅಷ್ಟರಲ್ಲಿ ನಾವು ಮೂರು ಚಿಲ್ಲರೆ ಬರ್ತೀವಿ.
ಮೂರು ವರ್ಷ ಚಿಲ್ಲರೆ ಬರ್ತದೆ.
ಹ್ಞೂ ಈ ಗ್ರಾಮದಲ್ಲಿ ಈ ಬೂತಲ್ಲಿ ಹೆಂಗಿದೆ?
ಹಾಂ, ಆಗುತ್ತೆ. ನಮ್ಮ ಚಿಂತಾಮಣಿಯಲ್ಲಿ ನಾವು ಮೊನ್ನೆಗಿಂತ ಹೈಯೆಸ್ಟಾಗಿ ಗೆಲ್ತೀವಿ.
ಮತ್ತೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಹಾಕಬೇಕು?
ಚಿಂತಾಮಣಿಯಲ್ಲಿ ಮೊನ್ನೆ ಇಪ್ಪತ್ತೊಂಬ ಕಾಂಗ್ರೆಸ್ ಪಕ್ಷಕ್ಕೆ
ಅವರು ಅನ್ನ ಕೊಟ್ಟವ್ರೆ.
ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕಂದ್ರೆ ಎಲ್ಲ ಸ್ಕೀಮ್ಸ್ ಮಾಡಿದ್ದಾರೆ. ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಬಿ ಜೆ ಪಿ ಎಲ್ಲ ಟೋಪಿ, ಇದು ಲಬ್ಬರ್ ಚೆಂಬು ಇದು ಇರೋದೆ ಏನಿಲ್ಲ. ಯಾರೋ ದೊಡ್ಡ ದೊಡ್ಡವ್ರಿಗೆ ಮಾತ್ರ ಮನ್ನಾ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ, ಮನಮೋಹನ್ ಸಿಂಗ್ ಇದ್ದಾಗ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಕೋಟಿ ರೈತರಿಗೆ ಮನ್ನಾ ಮಾಡ್ತಾರೆ. ಮತ್ತು ಇವಾಗ ಮಾಡ್ತಾರೆ. ಅದರಿಂದ ಪ್ರತಿ ಮನೆಗೂ ಎರಡು ಸಾವಿರ ರೂಪಾಯಿ ಕರೆಂಟ್ ಕಟ್ಟುವಷ್ಟಿಲ್ಲ, ಹೆಣ್ಣು ಮಕ್ಕಳು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಇದ್ಕೊಳ್ಳೋ ಅಷ್ಟಿಲ್ಲ.
ನಾನು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಗಿರುವಾಗ ಈ ಹದಿನೇಳನೇ ಲೋಕ ಹದಿನೆಂಟನೇ ಲೋಕಸಭೆ ಚುನಾವಣೆ ಇಪ್ಪತ್ತಾರು ಇವತ್ತು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪುಟ್ಟಳ್ಳಿ ಗ್ರಾಮದಲ್ಲಿ ಇವಾಗ ಸುಮಾರು ನಮ್ಮ ಮೂರು ಗಂಟೆ ಆಗಿದೆ ಟೈಮು. ಮೂರು ಗಂಟೆ ಎಂಬತ್ತು ಲಕ್ಷ ಮತದಾನ ನಡೆದಿದೆ. ನಮ್ಗೆ ಅನಿಸಿಕೆ ಪ್ರಕಾರ ಕಾಂಗ್ರೆಸ್ ಗೌರ್ಮೆಂಟ್ ಪರವಾಗಿ ಮತ ಚಾಲಾಯಿಸಿದ ಜಾಸ್ತಿ ಆಗಿದೆ ಅಂತ ನಮ್ಮ ಅನಿಸಿಕೆ, ಒಲವಿದೆ ಅಂತ ನಮಗೆ. ಹ್ಮ್ ಶಾಂತಿಯುತವಾಗಿ ಬೆಳಿಗ್ಗೆ ಆರು ಏಳು ಗಂಟೆಗೆಲ್ಲ ಸ್ಟಾರ್ಟ್ ಆಯಿತು ಮತದಾನ. ಏಳು ಗಂಟೆಯಿಂದ ಸತತವಾಗಿ ಇವಾಗ ಮೂರು ಗಂಟೆವರೆಗೂ ಹ್ಮ್, ಸತತವಾಗಿ ಶಾಂತಿಯುತವಾಗಿ ಮತದಾನ ನಡೀತದೆ.
ಈ ಹಿಂದೆಗಿಂತ ಈ ಟೈಮ್ಗೆ ಇಷ್ಟು ಮತದಾನ ಆಗಿರ್ತಕ್ಕಂಥದ್ದು ಯಾ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಮ್ಮ ಮಾಮೂಲಿಯಾಗಿ ಕೊಟ್ಟರೆ ನಮ್ಮ ಮತ ಮತದಾನ ಕೇಂದ್ರದಲ್ಲಿ ಇದೇ ಥರ ಮಾಮೂಲಿ ವರ್ಷ ಹೋದ ವರ್ಷ ಯಾವ ಥರ ನಡೀತು ಇದೇ ವರ್ಷ.
ಒಟ್ಟಾರೆಯಾಗಿ ನಿಮ್ಮ ಅಭಿಪ್ರಾಯ?
ನಮ್ಮದು ಏಯ್ಟಿ ಏಯ್ಟಿ ಫೈವ್ ಏಯ್ಟಿ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ನಡೆಯುತ್ತೆ.
Okay, thank you.